ದೂತ
ನಾಥ,
ಏ ಯಾವನಾಥ?
ಇವಳನ್ನು ಕಂಡಾಗ ಕೋಗಿಲೆಗಳು ಎಷ್ಟು ಸುಶ್ರಾವ್ಯವಾಗಿ ಹಾಡುತ್ತಲೇ ಇದೆ ನೋಡಿ.
ಹಾ,
ಆ ಕೋಗಿಲೆಗಳು ಉಳಿಯುತ್ತಲೇ ಇದೆ.
ಹೌದು.
ಇವಳ ಸೌಂದರ್ಯಕ್ಕೆ ಆ ಕೋಗಿಲೆಯ ಸ್ವರಕ್ಕೆ ಎಷ್ಟು ಹೊಂದಾಣಿಕೆ ಆಗ್ಬೋದಲ್ವೇ?
ಹಾ ಹಾ, ಆದರೆ ಇವಳನ್ನು ಕಂಡ ಕ್ಷಣದಲ್ಲಿ ಆಕಾಶದ ಅಂಚಿನಿಂದ ಮಿಂಚಿನ ಗೊಂಚಲು ಇಳಿದು ಬಂದಂತೆ ನಮ್ಮ ಕಣ್ಣೆದುರಿಗೆ ಗೋಚರವಾಗುತ್ತಾ ಇದ್ದಾಳೆ.
ಓ ಹಾ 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 ಅಂಚಿನ ಇಂಚಿನ ಮಿಂಚಿನ ಗೊಂಚಲಂತಿರುವ ಈ ಬಾಲೆ ಯಾರು?
ಹಾಗಾದ್ರೆ ಇವಳು ಯಾರು? ಯಾರು?
ಯಾರು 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 ಅಂತಂದ್ರೆ ಅವಳು ನನ್ನ ಹತ್ರ ಕೇಳಲಿಕ್ಕೆ ಅವಳೇ ನನ್ನ ಕುಟುಂಬದವಳ?
ಆ ಹಾಗಾದ್ರೆ ಹಾಗಲ್ಲ, ನನ್ನ ಕಲ್ಪನೆಯಲ್ಲಿ ಕೇಳಿದ್ದು.
ಹಾ ಹಾ ಏನು?
ಈಗ ನನಗೆ ಅರ್ಥ ಆಯ್ತು ಇವಳು ಯಾರು ಅಂತ.
ಹಾ,
ವೀಣೆಯ ಪಿಡಿದಿರ್ಪವಾಣಿ ತೆರ
ಪ್ರಸಂಗ ಬದಲಾಯಿತು. ಅದು ಚಂಡಮುಂಡರಿಗಿರುವ ಪದ್ಯ.
ವೀಣೆಯ ಪಿಡಿದಿರ್ಪವ ಅಲ್ಲಲ್ಲ, ವೀಣೆಯ ಪಿಡಿದ ವಾಣಿಯಾಗಿರ್ಬೋದಾ?
ಈ ವೇಷಕ್ಕೆ ಆ ಪದ್ಯ ಇಲ್ಲ. ಹಾ, ವಾಣಿ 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 ಆದ್ರೆ ಇವಳು ಓಡಿ ಓಡಿ ತಿರುಗ್ಲಿಕ್ಕುಂಟ?
ವಾಣಿ ಆಗಲಿಕ್ಕಿಲ್ಲ, ವಾಣಿ ಆಗಿರ್ಲಿಕ್ಕಿಲ್ಲ.
ಇಲ್ಲ.
ಯಾಕೆ? ಮಗಳನ್ನೇ ಮದುವೆಯಾದಂತಹ ಭ್ರಷ್ಟ ಬ್ರಹ್ಮ.
ಅವನ ಕುಟುಂಬದ ವಿಷಯಕ್ಕೆ ನಾವು ಕೈ ಹಾಕುವುದು ಬೇಡ.
ಆದರೂ ತನ್ನ ಮಗಳನ್ನು ಹೀಗೆ ಸ್ವೇಚ್ಛೆಯಿಂದ ಬಿಡುವುದಕ್ಕೆ ಉಂಟೆ? ಹಾಗಾದ್ರೆ ಅವಳು ಅಲ್ಲ. ಆ ಸರಿ, ಗೊತ್ತಾಯ್ತು.
ಯಾರು?
ವರಮಹಾ ಕೈಲಾಸ,
ಪ್ರಸಂಗ ಯಾವುದು ನೆನಪು ಮಾಡಿ ನೀವೇ, ನಮಗೆ ನೆನಪಿಲ್ಲ.
ವರಮಹಾ ಕೈಲಾಸ ಶಿಖರದಿ
ಯಕ್ಷಯಜ್ಞಕ್ಕೆ ಹೋಗುವುದು ಬೇಡ ನೀವು.
ಅದಲ್ವಾ?
ಅಲ್ಲ.
ಆ ಆಗಿರ್ಲಿಕ್ಕಿಲ್ಲ. ಯಾಕೆ?
ಯಾಕೆ?
ಆ ಪರಶಿವನಿಗೊಂದು ಮಾತುಂಟು, ಒಬ್ಬಳಿಗೆ ಅಂಗವನಿತ್ತ, ಮತ್ತೊಬ್ಬಳ ಶಿರದಲ್ಲಿ ಪೊತ್ತ, ಆ ಶಿವನಿಗೆ ಹೆಣ್ಣುಗಳೆಂಬ ಪಿತ್ತ.
ಏನು? ಹಾ, ಒಬ್ಬಳಿಗೆ ಲಂಗವನಿತ್ತ, ಮತ್ತೊಬ್ಬಳಿಗೆ ಸೀರೆ ತಂದು ಕೊಟ್ಟ.
ಹೌದಾ? ಅದು ಒಬ್ಬಳಿಗೆ ಅಂಗವಲ್ಲ, ಅಂಗವಲ್ಲ, ಅಂಗವ ಇತ್ತ, ಮತ್ತೊಬ್ಬಳಿಗೆ ಶಿರವಲ್ಲ, ಶಿರದಲ್ಲಿ ಪೊತ್ತ.
ಆಯ್ತಾ? ಪೊತ್ತ ಪೊತ್ತ
ಆ ಅವನಿಗೆ ಹೆಣ್ಣುಗಳೆಂಬ ಪಿತ್ತ, ಅವನಿಗೆ ಎರಡೆರಡಿದ್ರೆ ಸಾಕಾಗುವುದಿಲ್ಲ, ಇನ್ನು ಅವ ಬಿಡ್ಲಿಕ್ಕುಂಟ?
ಬಿತ್ತ. ಇಲ್ಲಪ್ಪ.
ಸರಿ, ಆ ಗೊತ್ತಾಯ್ತು.
ಯಾರು?
ರತಿಯ ಮೇಳದೊಳಿರ್ಪ ಕಾಮನು.
ಯಾವ ವಧೆ ಪ್ರಸಂಗ ಅದು?
ಆ ರತಿ ಆರತಿ
ಆರತಿ ಈಗ ಅವಳಿಗೆ ವಯಸ್ಸಾಗಿದೆ, ಮುದುಕಿ ಆಗಿದೆ.
ಹೇ, ಯಾವ ಆರತಿಯ ವಿಷಯ ಮಾತಾಡೋದು?
ನೀವು ಹೇಳಿದವಳು.
ಮನ್ ಮನ್ಮಥನ ಮಡದಿ.
ಹೌದು.
ಹಾ,
ಆ ಕಾಲ ಯಾವುದು, ಈ ಕಾಲ ಯಾವುದು?
ಹೌದಲ್ಲ?
ಹೌದು.
ಹಾಗಾದ್ರೆ ಯಾರಾಗಿರ್ಬೋದು?
ಯಾರು?
ಯಾರಿವಳು ಯಾರಿವಳು?
ಪಟ್ರೆ ಪಟ್ರೆ ಪಟ್ರೆ.
ಬೇಡ, ಅವಳೇ ಇದ್ದಾಳಲ್ಲ, ಅವಳಲ್ಲೇ ಕೇಳುವ, ನಮಗೆ ಹೆದರಿಕೆ.
ಹೌದು. ಹಾ, ಸೂಜಿ ಯಾರಿವಳು ಯಾರಿವಳು ಸೂಜಿ ಪುಸ್ತಕ ಕಂಡವಳು.
ಸಾರ ಸಾರ ನೇತ್ರೆ ಸಾರ ತೀರ.
ತಂದೆ ತಾಯಿಗಳಾರು ಬಂದು ಬಿಲ್ಲಿ ಕುಸಿರೋ, ತಂದೆ ತಾಯಿಗಳಾರು ಬಂದು ಬಿಲ್ಲಿ ಕುಸಿರು, ಸಂದೇಹ ಮಾಡದಿರು ಇಂದು ದಯ ತೋರು, ಸಂದೇಹ ಮಾಡದಿರು ಇಂದು ದಯ ತೋರು, ಇಂದು ದಯ ತೋರು, ಇಂದು ದಯ ತೋರು. ನೇತ್ರೆ ಚಾರು ಚಂದಿರವಕ್ರೇ ಆ ಆ ಆ
ಹೌದಾ?
ಪ್ರಭು, ಹಾ ನಾನಿದ್ದೇನೆ, ನೀವು ಹೆದರಬೇಡಿ.
ಮಾತಾಡಿ ಸರ್, ಹೆದರಬೇಡ, ಗಡಿಬಿಡಿ ಮಾಡಬೇಡ.
ಇಲ್ಲ, ಮಾತಾಡಿ ಮಾತಾಡಿ.
ಅಭ್ಯಾಸ ಇಲ್ಲ ಪುಣ್ಯಾತ್ಮ.
ಇದು.
ಇದಕ್ಕಾಗಿ ಒಂದು ಅಭ್ಯಾಸ ಮಾಡಿಕೊಳ್ಳಿ ರಾಯರೇ. ಬೇರೆ ಎಲ್ಲ ಅಭ್ಯಾಸ ಬೇಕಾದಷ್ಟು ಉಂಟು, ಇದೊಂದಿಲ್ವಾ?
ಅದು ಬೇಕಾ ಈಗ?
ಈಗ ಇದ್ರೆ ಅದು ಒಳ್ಳೇದು, ಒಂದು ಉಮೇದ್ ಬರ್ತದೆ. ಕುಸುಮ,
ಯಾರ ನಿನ್ನ ನೆರೆಮನೆ ಅವಳ ಕುಸುಮ?
ಅವಳು ಕಮಲ. ಕುಸುಮ,
ಮಾತಾಡುವ ವಿರೋಚನ, ಗಂಭೀರತೆಯನ್ನು ಬಿಟ್ಟು ವ್ಯವಹರಿಸಬಾರದು.
ಹೌದೌದು. ಮಜ್ಜಿಗೆ ಸ್ವಲ್ಪ ಕುಡಿದದ್ದು ಹೆಚ್ಚಾಯ್ತು, ಹಾಗಾಗಿ ಹೆಚ್ಚು ಕುಡಿಯಿಲ್ಲ, ಉಪ್ಪು ತುಂಬ ಇತ್ತು. ಆದರೂ ಚೂರು ಚೂರೇ ಕುಡಿದು ನಾಲ್ಕೈದು ಸಲ ಕುಡಿದ್ರೆ ಅಷ್ಟೇ, ಹೊರ ಬರೋದಿಲ್ಲ.
ಹಾಗಲ್ವಾ, ಅವಳು ಈ ಬದಿಗೆ ನೋಡ್ಬೇಕಲ್ಲ.
ಹೌದೌದು. ಒಂದು ಬದಿಗೆ ಹೋಗಿ ಇದು
ಓ ಹೆಣ್ಣೆ, ಹೇ ಎಣ್ಣೆ ಅಲ್ವಾ?
ಓ ಎಣ್ಣೆ ಎಣ್ಣೆ
ಹೇ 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 ಆ ಹೆಣ್ಣೆ, ನಿನ್ನನ್ನೇ ನಿನ್ನನ್ನೇ ಹೌದು
ಎಣ್ಣೆ ಅಲ್ಲ, ಹೆಣ್ಣೆ ಹೆಣ್ಣೆ ಹೆಣ್ಣೆ. ಇವಳು ನೀನು ಹೆಣ್ಣೆ ಬೈಲ್ನವಳ ಮಜ್ಜಿಗೆ ಬೈಲ್ನವಳ?
ಹೆಣ್ಣೆ. ಸಾರ ಸಾರಸ ನೇತ್ರೆ,
ಹೌದೌದು, ಎರಡು ಸರಿ ಸಾರು ಹಾಕೊಂಡು ತಗೊಂಡೆ.
ಚಾರು ಚಂದಿರ ವಕ್ರೆ, ಅರ್ಧ ಚಂದ್ರಾಕೃತಿಯ ಹಣೆಯನ್ನು ಉಳ್ಳವಳು, ಮೀನಿನಂತಹ ಕಣ್ಣನ್ನು ಉಳ್ಳವಳು.
ಓ ಮೀನಾಕ್ಷಿಯೇ,
ನೋಡಿದೆಯಾ ಅವಳ ಕಣ್ಣುಗಳನ್ನು? ಆ ಮೀನುಗಳು ಚಂಚಲ ಭಾವದಿಂದ ನೀರಿನಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುವ ರೀತಿಯಲ್ಲಿ ಅವಳ ಕಣ್ಣ ಬೊಂಬೆ ಆಡುತ್ತಾ ಉಂಟು.
ಮೀನಾಕ್ಷಿ ಆದಂತ ನೀನು ಮೇಲೆ ಹೇಗೆ ಬಂದೆ?
<laughs> ಹೆಣ್ಣೆ, ನೀನು
ನೀನು ಅವಳಲ್ವಾ?
ಬಾಯಿ ಬರುವುದಿಲ್ಲ.
ಪಾಪ, ಎಂತಹ ಸೌಂದರ್ಯವನ್ನು ದೇವರು ಕೊಟ್ಟ, ಆದರೆ ಬಾಯಿಯ ಶಕ್ತಿ, ನಾಲಿಗೆ ಶಕ್ತಿಯನ್ನು ಹೇಳ್ಕೊಂಡು ಬಿಟ್ಟ.
ಹಾ ಹೌದು, ಆದ್ರೆ ಬಾಯಿ ಬರದಿದ್ರೇನು?
ಬಾಯಿ ಬರ್ದಿದೆ
ನಿನಗೆ ಮೂಗರಲ್ಲಿ ಮಾತಾಡಿ ಅಭ್ಯಾಸ ಅಲ್ವಾ? ಮಾತಾಡಿ.
ಯಾರೆಲ್ಲ ಹೇಳುದು ನೀನು? ಯಾರೆಲ್ಲಿ ಮಾತನಾಡುದು ನೀನು? ಬಾಯಿ ಬರ್ತದೆ, ಕಿವಿಯು ಕೇಳ್ತದೆ, ಕಣ್ಣು ಕಾಣ್ತದೆ.
ಹೌದೇ?
ಆ
ಮತ್ತೆ ಏನು ನಾವು ಅಷ್ಟು ಮಾತಾಡಿದ್ರು ನಿನ್ನದು ಅಭಿನಯವೇ?
ಒಟ್ಟು ಮಾತನಾಡುವುದ
ಅಂದ್ರೆ
ಹಾ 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 ಹಾಗೆ ನೀನು ತೂಕದವಳು, ನಿನ್ನಲ್ಲಿ ಮಾತಾಡುವವರಿಗೂ ಸ್ವಲ್ಪ ತೂಕ ಬೇಕು ಅಲ್ವಾ?
ಯಾರಲ್ಲಿ ಹೇಗೆ ಅಂತ ಇಲ್ವೋ? ಹಾ ಆ ಮತ್ತೆ
ಇವಳೇನು ತೊಂಡೆಕಾಯಿ ಬೆಂಡೆಕಾಯಿ ತೂಕದವಳು.
ಹಾಗಲ್ವ, ಯೋಗ್ಯತೆ ಉಳ್ಳವಳು, ವರಿಷ್ಠತೆ ಉಳ್ಳವಳು ಎನ್ನುವ ಹಾಗೆ.
ಹ್ಞೂ.
ಹೆಣ್ಣೆ ಇರಲಿ, ಏನೇ ಆಗಲಿ, ದೂರದಿಂದಲೇ ನಿನ್ನನ್ನು ಕಂಡೆ.
ಆ
ಕಂಡಾಗ ನಾಕದ ಸತಿಯರ ನೂಕಲಿ ಮಡುವಿಗೆ ಈಕೆಯ ಕಾಣದ ನೇತ್ರಗಳೇತಕೆ, ಹವಳಾದರದ ಕಂಬುಕಂಠದ ನೀಲನಾಸಿಕದ ಹಂಸಗ ನಡಿಗೆಯ ಮಂದಗಮನೆ,
ಆ
ಮಂದ ಮಂದ ಮಂದ.
ಅಡಿಯೇನು ಮುಡಿಯೇನು ಕಟಿಯೇನು ತುಟಿಯೇನು ಉಬ್ಬೇನು ಹುಬ್ಬೇನು, ಆ ಒಟ್ಟಾರೆಯಾಗಿ ಸರ್ವಾಂಗ ಅಲಂಕಾರ ಭರಿತೆಯಾಗಿ ನನ್ನ ಕಣ್ಣೆದುರಿಗೆ ಗೋಚರವಾಗಿದ್ದಿ.
ಒಂದು ಮಾತು ಕೇಳ, ಈ ಸಾಹಿತ್ಯವನ್ನು ಬೇರೆ ಎಲ್ಲಿಯಾದ್ರೂ ಹಾಕಿದ್ದೀರಾ ಹೇಗೆ?
ಏನು ಹಾಕಲಿಕ್ಕೆ ನಾವು ಹೆಣ್ಣು ಮಕ್ಕಳನ್ನು ನೋಡಿದವರೇ ಅಲ್ಲ.
ಆ
ಹಾಕಿದ್ರೂ ನಾವು ಪ್ರಸಂಗ ನೋಡಿಕೊಂಡೇ ಸಾಹಿತ್ಯ ಆಗುವುದು.
ಹೆಣ್ಣು ಮಕ್ಕಳ ಎದುರಿಗೆ ನಾವು ಹೋಗಿದ್ದೇವ?
ಇಲ್ಲ.
ಹೆಣ್ಣು ಮಕ್ಕಳಲ್ಲಿ ಮಾತಾಡಿದ್ದೇವ?
ಇಷ್ಟು ಸಣ್ಣ ಪ್ರಾಯದ ಹೆಣ್ಣು ಮಕ್ಕಳು ನಿಮಗೆ ಸಿಕ್ಕಿದ್ದುಂಟಾ?
ಹೇ, ಹಾಗಾದ್ರೆ ನನಗೆ ಮುದುಕಿಯರು ಸಿಗ್ತಾರಂತ ಹೇಳುದ?
ಹಾಗೆ ತಪ್ಪು ಕಲ್ಪನೆ ಮಾಡಬೇಡಿ, ನಾನು ಹೇಳಿದ್ರೆ.
ನೀನು ಹೇಳುವಾಗಲೇ ಸರಿ ಹೇಳು.
ಹಾ.
ಹೆಣ್ಣು ಮಕ್ಕಳಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ. ಇಂತಹ ಸೌಂದರ್ಯವತಿಯನ್ನು ಕಂಡದ್ದೇ ಪ್ರಥಮ.
ಒಳ್ಳೆಯದು ಆರೋಗ್ಯಕ್ಕೆ, ಆಯುಷ್ಯಕ್ಕೆ.
ಹಾ, ಹೌದಾ?
ಹೌದೌದು.
ಇರ್ಲಿ, ಏನೋ ನಿನ್ನನ್ನು ನೋಡುವಾಗ ಯಾಕೋ ಏನೋ ನನಗಿಷ್ಟರವರೆಗೆ ಹಾಗೆ ಹಾಗೆ ಆಗಲಿಲ್ಲ.
ಏನಾಯ್ತು ಅಂದ್ರೆ?
ಯಾವ ಹೆಣ್ಣನ್ನು ನೋಡಿದಾಗಲೂ ಮಾತಾಡಬೇಕು ಅನ್ನಿಸ್ಲಿಲ್ಲ.
ಅಂದ್ರೆ
ನಿನ್ನನ್ನು ನೋಡಿದ ಕ್ಷಣದಲ್ಲಿ ಆ ಯಾರವ
ಆ
ಹನುಮಂತ ಮನ್ಮಂತ ಮನ್ಮಂತ.
ಹನುಮಂತ ಅಲ್ಲ, ಮನ್ಮಥ, ಅವನಲ್ಲಿ ಪಂಚ ಶರಗಳುಂಟಂತೆ. ಅಶೋಕ, ಅರವಿಂದ, ಚೂತ, ನವಮಲ್ಲಿಕ, ನೀಲೋತ್ಪಲ ಎನ್ನುವಂತಹ ಶರಗಳನ್ನು ಪುಂ
ಪುಯ್ಯ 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 ಪುಯ್ಯ.
ಪುಂಖಾನು ಪುಂಖವಾಗಿ ರೈ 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 ಎನ್ನುವ ಹಾಗೆ ನನ್ನ ದೇಹವನ್ನು ಆತುಕೊಂಡಿತು.
ಐದನ್ನು
ಐದನ್ನಲ್ಲ, ಒಂದು ಮೂರು ನನಗೆ ಬಿಟ್ಟಿದ್ದಾನೆ.
ಅದು ಎರಡು ನನಗೆ ಬಿಟ್ಟಿದ್ದಾನೆ, ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಹಾ,
ಎರಡರಲ್ಲೇ ಹೀಗೆ
ಐದು
ಐದು ಮೂರಿಗೂ ತಗೊಂಡಾಗಿದೆ.
ಹೆಣ್ಣೆ, ದೂರದಿಂದಲೇ ನಿನ್ನನ್ನು ನೋಡಿದೆ.
ಆ
ಬಹಳ ಯಾಕೋ ಮಾತಾಡಿದ ಪರಸ್ಪರ ಪರಿಚಯ ಉಂಟು ಅಂತಾದ್ರೆ ಮಾತಾಡುವುದರಲ್ಲಿ ಏನು ತಪ್ಪು?
ಪರಿಚಯ ಮಾಡಿಕೊಳ್ಳಬಹುದಪ್ಪ,
ಮಾತಾಡಬಹುದು, ಯಾಕೆ
ವ್ಯಕ್ತಿ ವ್ಯಕ್ತಿಯ ಪರಿಚಯ ಮಾಡಿಕೊಳ್ಳಬೇಕು ವಿನಃ ಕಲ್ಲು ಮರಗಳಲ್ಲಿ ಮಾತಾಡಿದರೆ ಸ್ಪಂದನ ಉಂಟಾ?
ಅಲ್ವಾ?
ಮಾತಾಡುವವರಿದ್ದಾರೆ.
ಹಾ, ಒಂದು ಗಂಡು ಹೆಣ್ಣು ಮಾತಾಡಿದ್ರೆ ಅದೇನು ಅಪರಾಧ ಅಲ್ಲ.
ಆ
ಹಾ, ಹಾಗಾಗಿ ನಿನ್ನಲ್ಲಿ ಕೇಳ್ತಾ ಇದ್ದೇನೆ, ಯಾರು ನೀನು?
ಆ ಅಂತ ಪೆತ್ತ
ನಿನ್ನ ಪೆತ್ತ
ಎತ್ತಲ್ಲ ಮತ್ತು ಹೋರಿ.
ನಿನ್ನ ಪೆತ್ತಬ್ಬೆ, ಹಾ, ಪೆತ್ತಬ್ಬೆ ಯಾರು?
ಆ ಆ ಪೆತ್ತವರು ಆ ಅಭಿ ಯಾರು?
ಹಾ, ಒಂದು ವೇಳೆ ಇದ್ರೆ ನಿನ್ನ ಅಮ್ಮನ ಹೊಟ್ಟೆ ಹೊಟ್ಟೆ ಅಲ್ಲ, ಬಚ್ಚಲ ಮನೆ ಹರಿ ಅಂತ ಹೇಳಿ ಬರೋದಲ್ಲ, ಪುಣ್ಯಗರ್ಭೆ.
ಮತ್ತೆ ಅಂತದು ಮತ್ತೆ ಪುಣ್ಯ ಗರ್ಭೆ, ಆ ಪುನೀತ ಗರ್ಭೆ ಯಾರು?
ಹಾ,
ನಿನ್ನ ಅಪ್ಪ ಇದ್ದರೆ
ನಿಜವಾಗಿ ನೀನು ಅಪ್ಪನಿಗೆ ಹುಟ್ಟಿದವಳೇ ಅಲ್ಲ
ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ ನೀನು.
ಅಂತ ಯಾವ ಮಹಾತ್ಮನ ಪುಣ್ಯಾತ್ಮನ ರೇತ ಸಂಭೂತಿ ಅಂತ ಹೇಳಿ ಕೊಟ್ಟರು.
ಹಾಗೆ
ಆ ಯಾರು ನಿನ್ನ ಜನ್ಮಕ್ಕೆ ಕಾರಣೀಭೂತನಾದಂತಹ ತಂದೆ? ನಿನಗೆ ಒಡ ಹುಟ್ಟುಗಳು
ಯಾರಾದ್ರೂ ಅಣ್ಣ ತಮ್ಮ ಅಣ್ಣ ತಮ್ಮಂದ್ರೆ
ಇದ್ರೆ
ಅಲ್ಲ ಇದ್ದಾರಾ?
ಇದ್ರೆ ಅಣ್ಣ ತಮ್ಮಂದ್ರಿದ್ರೆ ನಮ್ಮ ಬೆನ್ನು ಹಪ್ಪಳಾದೀತು ಜನ.
ಆ ಆ.
ಹೌದೌದು. ಅಕ್ಕ ತಂಗಿಯರಿದ್ದಾರಾ?
ಇಲ್ಲದಿದ್ರೆ
ಅಂದ್ರೆ ಒಳ್ಳೇದು ಅಂತ.
ಆ ಹಾಗೆ.
ನಿನ್ನ ಊರು ದಾವುದು?
ಯಾವುದು ಸುದ್ದಿ ಎತ್ತಬೇಡಿ.
ಆ
ಯಾರು?
ಯಾವುದು?
ಏ, ಊರ ದಾವುದು?
ಯಾವುದು? ಊರದಾವುದು?
ಆ, ನಿನ್ನ ನಾಮವೇನು?
ಹ್ಮ್.
ನೀ ಇಲ್ಲಿಗೆ ಬಂದದ್ಯಾಕೆ?
ಹ್ಮ್.
ಎಲ್ಲವನ್ನು ಸವಿಸ್ತಾರವಾಗಿ ಹೇಳಬಹುದಾ?
ಅ- ಅ- ಅಕ್ಕಪಕ್ಕದಲ್ಲಿ ಬೇರೆ ಯಾರು ನನಗೆ ಸಮಾನರಾದವರು, ನನ್ನ ವಯಸ್ಸಿನವರು ಯಾರಾದ್ರಿದ್ದ?
ಬೇಡದ್ದನ್ನು ಆಲೋಚನೆ ಮಾಡು.
ನಾನು ಯಾರು, ನನ್ನ ಪರಿಚಯ ಏನು ಅಂತ ಹೇಳಲೇಬೇಕು.
ಹೌದು, ಕೇಳಬೇಕು.
ಆದ್ರೆ ನಿಮ್ಮನ್ನು ಕಾಣುವಾಗ ಅನಿಸುವುದೇನು ಗೊತ್ತಾ?
ಹಾ, ಏನು?